ನಮ್ಮ ಕಾರ್ಯಕರ್ತರಿಗೆ ನಮ್ಮ ಎಲ್ಲ ಮುಖಂಡರಿಗೂ ಕೂಡ ಮನಸ್ಸಿಂದ ಧನ್ಯವಾದನ ಹೇಳಿಕ್ ಬಯಸ್ತೀನಿ ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದದಿಂದ ತಾಯಿಯವರು ಗುಣಮುಖರಾಗ್ತಾ ಇದ್ದಾರೆ ಏನು ಯಾವ ರೀತಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ರೆ ನಮಗೂ ಕೂಡ ಗಾಬರಿ ಆಗುತ್ತೆ ಯಾಕಂದ್ರೆ ಬೆಳಿಗ್ಗೆ ನಾನು ಕೂಡ ಬಂದಾಗ ಆ ಆಕ್ಸಿಡೆಂಟ್ ದೃಶ್ಯ ಕೂಡ ನೋಡಿದ್ರೆ ತಾಯಿಯವ್ರಿಗೂ ಭೇಟಿಯಾದಾಗ ನನಗೂ ಕೂಡ ಸ್ವಲ್ಪ ಪ್ಯಾನಿಕ್ ಆಗಿತ್ತು ಆದರೆ ಇವತ್ತು ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಮೇರೆಗೆ ಅವರು ಬಹಳ ಗುಣಮುಖರಾಗಿ ಬ್ಯಾಕ್ ಬೋನ್ ಅಲ್ಲಿ ಮೂರು ಮೂರ್ನಾಲ್ಕು ಅವ್ರಿಗೆ ಮೈನ್ಯೂಟ್ ಫ್ರಾಕ್ಚರ್ ಆಗಿದೆ ಕೇರ್ಲೈನ್ ಕ್ರ್ಯಾಕ್ ಮತ್ತೆ ಸ್ವಲ್ಪ ಕೈ ಹತ್ರ ಹಾಗಾಗಿ ಡಾಕ್ಟರ್ ಅವ್ರ ಕಂಪ್ಲೀಟ್ಲಿ ಅಟ್ ಲೀಸ್ಟ್ ಫಿಫ್ಟೀನ್ ಡೇಸ್ ಬೆಡ್ ರೆಸ್ಟ್ ಹೇಳಿದ್ದಾರೆ ಹಾಗಾಗಿ ಅವ್ರಿಗೆ ಮೂವ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ ಸೊ ಅದಕ್ಕೆ ರೆಸ್ಟ್ ತೊಂಡಿದ್ದಾರೆ ಬಹಳ ಬೇಗ ಜನರ ಸೇವೆಗೆ ಮತ್ತೆ ಬರ್ತಾರಂತ ಹೇಳಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಜನರಿಗೂ ಎಷ್ಟೇ ಹೇಳಲಿಕ್ಕೆ ಬಯಸ್ತೀನಿ ಯಾರು ಕೂಡ ಆತಂಕ ಪಡಬೇಡ್ರಿ ಆಕ್ಸಿಡೆಂಟ್ ದೃಶ್ಯ ನೋಡಿದ್ರೆ ಎಲ್ಲರೂ ಕೂಡ ಆತಂಕ ಪಡುವಂತ ಸ್ಥಿತಿ ಇದೆ ಆದ್ರೆ ಅವ್ರಿಗೇನು ಆಗಿಲ್ಲ ಬಹಳ ಬೇಗ ಜನರ ಸೇವೆಗೆ ಬರ್ತಾರೆ ಅಂತ ಹೇಳಿದ್ರು ಚಂಡ್ರಾಜ್ ಹಟ್ಟೋಳವ್ರಿಗೂ ಸ್ವಲ್ಪ ಜಾಸ್ತಿ ಏಟ್ ಆಗಿದೆ ಸ್ವಲ್ಪ ಅವರ ಕಿವಿ ಹತ್ರ ಆಗಿದೆ ಸ್ವಲ್ಪ ಇಲ್ಲಿ ಗಲ್ಲದ ಹತ್ರ ಆಗಿದೆ ಆಮೇಲೆ ಕೈಗೆ ಹತ್ರ ಆಗಿದೆ ಅವರು ನಡರಡಕ್ಕೆ ಬರ್ತಾ ಇತ್ತು ಅದಕ್ಕೆ ಡಾಕ್ಟರ್ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ಕೊಟ್ಟಿದ್ದಾರೆ ಅವರು ಕೂಡ ಮನೇಲಿ ರೆಸ್ಟ್ ತಗೊಳ್ತಾ ಇದ್ದಾರೆ ಹಾಗಾಗಿ ಮೇಡಮ್ ಅವ್ರಿಗೆ ಸ್ವಲ್ಪ ಓಡಾಟಕ್ಕೆ ಬರ್ತಾ ಇಲ್ಲ ಸೊ ಡಾಕ್ಟರ್ ಇಲ್ಲಿ ಎರಡ್ ಮೂರು ದಿನ ಅಬ್ಸರ್ವೇಷನ್ ಗಂತ ಇಟ್ಸ್ಕೊಂಡು ಇಲ್ಲ ಆಸ್ಪತ್ರೆ ಇರೋ ಕಾರಣ ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡ್ತೀನಿ ಅಂದ್ರೆ ಬೇರೆ ಪೇಷಂಟ್ ಅವರು ಇರ್ತಾರೆ ಬೇರೆ ಜನನು ಬರ್ತಾ ಇರ್ತಾರೆ ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗ್ಬಾರ್ದು ನಾನು ಆದಷ್ಟು ಜನರಿಗೆ ಮನೇಲಿ ಇದ್ದು ನಿಮ್ಮ ಆಶೀರ್ವಾದ ಅಲ್ಲೇ ಇದ್ಕೊಂಡು ಮಾಡ್ರಿ ಮನೆಗ್ ಬಂದಾಗ ಪ್ರತಿಯೊಬ್ಬರಿಗುನು ಭೇಟಿ ಆಗ್ಲಿಕ್ಕೆ ನಾವು ಮುಂದೆ ಬರ್ತೀವಿ ಪ್ರತಿಯೊಬ್ಬರನ್ನ ಭೇಟಿ ಆಗ್ತೀವಿ ಕ್ಷೇತ್ರ ಕಾರ್ಯಕರ್ತರನ್ನ ಜಿಲ್ಲೆಯ ಎಲ್ಲಾ ಮುಖಂಡರು ಭೇಟಿ ಆಗ್ಲಿಕ್ಕೆ ಬರ್ತೀವಿ ಹಾಗಾಗಿ ಆಸ್ಪತ್ರೆ ಹತ್ರ ಬರೋದ್ ಸ್ವಲ್ಪ ಬೇಡ ಅಂತ ತಮ್ಮೆಲ್ಲರಿಗೂ ವಿನಂತಿ ಮಾಡ್ತೀವಿ ಹಾ ಮುಖ್ಯಮಂತ್ರಿ ಅವರು ಕೂಡ ಕರೆ ಮಾಡಿ ತಮ್ಮ ಇದನ್ನ ಆಶೀರ್ವಾದ ಮಾಡಿದರೆ ಹೋಮ್ ಮಿನಿಸ್ಟರ್ ಅವರು ಕೂಡ ಫೋನ್ ಮಾಡಿದ್ರು ಸಾಕಷ್ಟು ಜನ ಶಾಸಕರು ಎಮ್ ಎಲ್ ಸಿ ಅವರು ಬಹಳಷ್ಟು ಜನ ಬೆಳಗ್ಗೆಯಿಂದ ಫೋನ್ ಮಾಡ್ತಾ ಇದ್ದಾರೆ ನಾನು ಕೂಡ ಸಾಕಷ್ಟು ಜನರ ಜೊತೆ ಮಾತಾಡಿದ್ದೀನಿ ಪ್ರತಿಯೊಬ್ಗೂ ಕೂಡ ಬ್ರೀಫ್ ಮಾಡಿದ್ದೀನಿ ಅವರು ಕೂಡ ತಮ್ಮ ಆಶೀರ್ವಾದನೂ ಚಾಲಕನ ಚಾಲಕ ಆರಾಮಾಗಿದ್ದಾನೆ ಚಾಲಕ ಬೆಳಗ್ಗೆ ನಾನು ಫಸ್ಟ್ ಫೋನ್ ಮಾಡಿದ್ದೆ ಅವನ್ಗೆ ಅವನೇ ನಿತ್ಕೊಂಡು ಎಲ್ಲ ಇದು ಮಾಡಿದ ಅವನ ಸ್ಥಿತಿನೂ ಚೆನ್ನಾಗಿದೆ ಅವನಗೂ ಕೂಡ ಸ್ವಲ್ಪ ಡಾಕ್ಟರ್ ಔಷಧಿ ಎಲ್ಲ ಕೊಟ್ಟಂತರ ಅವ್ನಗೂ ಕೂಡ ಡಿಸ್ಚಾರ್ಜ್ ಮಾಡಿ ಮನೆ ಕಳಿಸಿದ ನಾನು ನಿನ್ನೆ ಅವ್ರ ಜೊತೆಗೇನೆ ಬರಬೇಕಾಗಿತ್ತು ನಿನ್ನೆ ನಾವು ಮಧ್ಯಾಹ್ನ ಕೆಪಿಸಿಸಿ ಅಲ್ಲಿ ಒಂದು ಮೀಟಿಂಗ್ ಇತ್ತು ಎಲ್ಲರೂ ಕರೆದಿದ್ರು ಬೆಳಗಾವಿ ಜಿಲ್ಲೆಯ ಮುಖಂಡರನ್ನ ಯಾಕಂದರೆ ನಾಳೆ ಬರುವಂಥ ಇಪ್ಪತ್ತೊಂದನೇ ತಾರೀಕಿಗೆ ಇಲ್ಲಿ ಗಾಂಧಿ ಭಾರತ ಕಾರ್ಯಕ್ರಮ ಮತ್ತೆ ಆಗೋದ್ರಿಂದ ನಾವೆಲ್ಲರೂ ಕೂಡ ಅಲ್ಲಿ ಇದ್ವಿ ನಾನು ಕೂಡ ನಿನ್ನೆ ಅವ್ರ ಜೊತೆ ಬರಬೇಕಾಗಿತ್ತು ಅವ್ರು ಸಿ ಎಲ್ ಪಿ ಸಭೆಗೆ ಅಂತ ತೆರಳಿದ್ರು ಹಾಗಾಗಿ ನಾನು ನನಗೇನು ಬೇರೆ ಕೆಲಸ ಇರಲಿಲ್ಲ ಹಾಗಾಗಿ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರ ಜೊತೆಗೆ ನಾನು ಟ್ರೈನಲ್ಲಿ ಟ್ರೈನ್ ಮುಖಾಂತರ ಬಂದೆ ನಾನು ಬಂದು ಹೇಳಿದ ತಕ್ಷಣ ಈ ಮಾಹಿತಿ ನನಗೆ ಬಂತು ಹಾಗಾಗಿ ನಾನೇ ಫಸ್ಟ್ ಇಲ್ಲಿ ಹಾಸ್ಪಿಟ್ಲ್ಗೆ ಬಂದಾಗ ಇಲ್ಲಿದೆಲ್ಲ ನೋಡ್ಕೋಬೋದು ಥ್ಯಾಂಕ್ ಯು মেন <laughs> সেন